ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ಗೌರಿ ಗಣೇಶ ಫೆಸ್ಟಿವಲ್ ಆದ ಒಂದು ವಾರಕ್ಕೆ ನಾವು ನೀಲಗಾರ ಸೇವೆ ಮಾಡ್ತೀವಿ. ಹಾಗೆಯೇ ಗಣೇಶನ ವಿಸರ್ಜನೆ ಮಾಡುವಂತಹ ಪ್ರೋಗ್ರಾಮ್ ಕೂಡ ಇರುತ್ತೆ. ಆ ದಿವಸದ ಒಂದು ಲಾಗನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಹಾಗೆಯೇ ಹೈಪ್ ಬಟನ್ ಏನಾದರೂ ಕಾಣಿಸಿದ್ರೆ ಖಂಡಿತ ಹೈಪ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಿಮಗೆ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಮಕ್ಕಳೆಲ್ಲ ಸೇರಿ ಅವರ ಫ್ರೆಂಡ್ ಏರಿಯಾದಲ್ಲಿ ಈ ರೀತಿ ಗಣೇಶನ ಕೂರಿಸಿದ್ರು. ಸೊ ಅದೆಲ್ಲ ಹೋಗಿ ನೋಡ್ಕೊಂಡು ಬಂದ್ವಿ. ಹಾಗೆಯೇ ಇದು ಒಂದು ಗಣೇಶ ನಮ್ಮ ಏರಿಯಾದಲ್ಲಿ ಇರುವಂತಹ ಗಣೇಶ, ಅಲ್ಲಿಗೂ ಕೂಡ ವಿಸಿಟ್ ಮಾಡಿದ್ವಿ. ಅದು ಸೊ ಅಲ್ಲಿ ಹೋಗಿದ್ವಲ್ವ, ಅದೊಂದಷ್ಟು ವೀಡಿಯೋ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಂತೂ ಗಣೇಶ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಒಂಥರ ಆ ವೈಬ್ಸೇ ಒಂಥರ ಚೆಂದ ಅನಿಸುತ್ತಲ್ವ ಈ ಗಣೇಶ ಹಬ್ಬದಲ್ಲಿ ಎಲ್ಲರೂ ಹೋಗೋದು, ಭಕ್ತಿಯಿಂದ ಅವ್ರಿಗೆ ನಮಸ್ಕಾರ ಮಾಡಿ ಎಲ್ಲರೂ ಆಶೀರ್ವಾದ ತಗೊಂಡು ಹಾಗೆಯೇ ಪ್ರಸಾದವನ್ನು ತಗೊಂಡು ಬರೋದು ಒಂಥರ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಒಂದು 15 ಡೇಸನ್ನೇ ಎಲ್ಲರೂ ನನ್ನ ಮಗ ಪ್ರೀತಮ್ ಮತ್ತು ಅರ್ಜುನ್ ಎಲ್ಲರೂ ಸೇರಿಕೊಂಡು ಈ ಒಂದು ಗಣೇಶನ ಕೂರಿಸ್ಲಿಕ್ಕೆ ತುಂಬಾ ಎಫರ್ಟ್ ಎಲ್ಲ ಹಾಕಿದ್ದಾರೆ. ಸೊ ನನ್ನ ಮಗ ಹೇಳ್ತಾ ಇದ್ದ, ಈ ಗಣೇಶನ ಕೂರಿಸೋದ್ರಿಂದ ನಮಗೊಂಥರ ಜವಾಬ್ದಾರಿ ಬರುತ್ತೆ, ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ ಕೆಲವೊಂದಷ್ಟು, ಈ ರೀತಿ ಅಮೌಂಟ್ ಆಗಿರ್ಬೋದು ಅಥವಾ ಕೆಲವೊಂದಷ್ಟು ಈ ಟೈಮ್ಗೆ ಇದೆಲ್ಲ ಮಾಡಬೇಕು, ಪ್ರಸಾದ ಮಾಡಬೇಕು, ಎಲ್ಲರಿಗೂ ಕೊಡಬೇಕು, ಪೂಜೆ ಮಾಡಬೇಕು ಅನ್ನೋ ಒಂದು ರೆಸ್ಪಾನ್ಸಿಬಿಲಿಟೀಸ್ ಬರುತ್ತೆ. ಹಾಗೆ ಬೇರೆ ಟೈಮಲ್ಲೆಲ್ಲ ಸಾಂಗ್ ಹಾಕ್ಕೊಂಡೆಲ್ಲ ಜೋಶಾಗಿ ಡ್ಯಾನ್ಸ್ ಮಾಡಿದ್ದು ಉಂಟು. ಬಟ್ ವಿಸರ್ಜನೆ ಮಾಡೋ ಟೈಮಲ್ಲಿ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಅದಕ್ಕಾಗಿ ಎಲ್ಲ ಓಡಾಡ್ಕೊತಾ ಇದ್ದರು. ಸೊ ನೆಕ್ಸ್ಟ್ ಬಂದು ಇದು ನಾವು ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿಕೊಂಡು ನಾನಿವಾಗ ಅಡುಗೆಗೆ ಶುರು ಮಾಡಬೇಕು. ನೀಲ್ಗಾರನ್ನ ಕರೀಬೇಕು ಊಟಕ್ಕೆ. ಹಾಗೆಯೇ ನಮ್ಮ ಗಣೇಶ ಇದೆಯಲ್ಲ, ನಮ್ಮ ಮನೆಯಲ್ಲಿ ಕೂರಿಸಿರೋಂತಹ ಗಣೇಶನೂ ಕೂಡ ವಿಸರ್ಜನೆ ಮಾಡಬೇಕು. ಅದಕ್ಕೋಸ್ಕರ ಫುಡ್ಡೆಲ್ಲ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಭಿಕ್ಷೆ ಮಾಡಿರ್ತೀವಲ್ವ ಹಬ್ಬ ಆದ ಬೆಳಿಗ್ಗೆ, ಆ ಒಂದು ಅಕ್ಕಿಲೇ ನಾವಿವತ್ತು ಅಡುಗೆ ಎಲ್ಲ ಮಾಡಿ ನೀಲ್ಗಾರನ್ನ ಕರೆದು ಊಟಕ್ಕೆ ಬಡಿಸ್ಬೇಕು. ಅದಕ್ಕೋಸ್ಕರ ಎಲ್ಲ ತಯಾರಿಗಳನ್ನು ಮಾಡ್ಕೋತಾ ಇದ್ದೆ. ಸೊ ಗಣೇಶನಿಗೆ ಪೂಜೆ ಮಾಡಿ ನೈವೇದ್ಯ ಎಲ್ಲ ಮಾಡಿ, ಹಾಗೆಯೇ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡು, ಅಂದರೆ ಮಡಿಯಲ್ಲಿ ಒರೆಸ್ಕೊಂಡು ಅದಾದ ನಂತರ ಅಡುಗೆಗೆ ಇವಾಗ ಶುರು ಮಾಡಿದ್ದೀನಿ. ಇವತ್ತಿನ ಮೆನು ಬಂದು ಅನ್ನ, ಸಾಂಬಾರು, ಪಾಯಸ ಮತ್ತು ಬೀಟ್ರೋಟ್ ಪಲ್ಯ ಮತ್ತು ಗುಗ್ಗರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಹಸಿ ಕಡಲೆಯಲ್ಲಿ ಗುಗ್ಗರಿ ಮಾಡ್ತೀವಲ್ವ, ಅದು ಗಣೇಶನಿಗೆ ತುಂಬ ಇಷ್ಟವಾದ ಅಡುಗೆ ಅದು. ಸೊ ಅದಕ್ಕೋಸ್ಕರ ಗುಗ್ಗರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಸ್ವೀಟ್ ಬಂದು ರವೆ ಉಂಡೆ ಮಾಡಿಬಿಡ್ತೀನಿ. ಆ್ಯಕ್ಚುಲಿ ಸರ್ಜಪ್ಪ ಅಂತ ಹೇಳಿ ಮಾಡ್ತಾಯಿದ್ವಿ ಇವತ್ತಿನ ದಿವಸ. ಬಟ್ ನನಗೆ ಅಷ್ಟು ಟೈಮ್ ಇರಲಿಲ್ಲ, ಯಾಕಂದರೆ ಇವತ್ತು ನಮ್ಮ ಚಿಕ್ಕತ್ತೆ ಮನೇಲಿ ಊಟಕ್ಕೆಲ್ಲ ಕರೆದ್ಬಿಟ್ಟಿದ್ರು. ಅಲ್ಲಿಗೆ ಹೋಗಿ ಬರೋದು ಸ್ವಲ್ಪ ಟೈಮ್ ತಗೊಂತು. ಹಾಗೆ ಗಣೇಶನ ನೋಡಲಿಕ್ಕೆಲ್ಲ ಹೊರಟೋಗಿದ್ವಲ್ವ, ಹಾಗಾಗಿ ಸ್ವಲ್ಪ ಟೈಮ್ ಇರಲಿಲ್ಲ ನನಗೆ. ಹಾಗಾಗಿ ಸರ್ಜಪ್ಪ ಮಾಡಲಿಲ್ಲ ಇವತ್ತು, ಜಸ್ಟ್ ರವೆ ಉಂಡೆನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರವೆ ಉಂಡೆಗೆ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಹಾಗೆ ಬೀಟ್ರೋಟ್ನ ಒಂದು ಕೂಗು ಕೂಗಿಸ್ಕೊಂಡಿದ್ದೆ ಕುಕ್ಕರಲ್ಲಿ. ಸೊ ಅದಕ್ಕೆ ಒಗ್ಗರಣೆ ಎಲ್ಲ ಹಾಕಿ ಇವಾಗ ಬೀಟ್ರೋಟ್ ಪಲ್ಯ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನನಗಂತೂ ಈ ಹಸಿ ಕಡಲೆ ಉಸ್ಲಿ ಏನಿದೆ ಅದನ್ನು ತುಂಬ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಆ್ಯಕ್ಚುಲಿ ದೇವಸ್ಥಾನಗಳಿಗೆಲ್ಲ ಹೋದಾಗ ಕೊಡ್ತಾರಲ್ಲ, ಆವಾಗ ಅನ್ನಿಸ್ತಾ ಇತ್ತು ಆ ಟೈಪಲ್ಲಿ ಮಾಡಬೇಕು ಅಂತ. ಈ ಬಸ್ಸಾರು ಮಾಡುವಾಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಒಗ್ಗರಣೆ ಮಾಡೋದಕ್ಕಿಂತ ಕಾಯಿ ತುರಿ ಹಾಕಿ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದೆಲ್ಲ ಹಾಕಿ ಈ ರೀತಿ ಫ್ರೈ ಮಾಡ್ಕೊಂಡು ಒಗ್ಗರಣೆ ಮಾಡ್ತೀವಲ್ವ, ಅದೊಂಥರ ದೇವಸ್ಥಾನದಲ್ಲಿ ಕೊಡ್ತಾರಲ್ವ ಹಾಗೂ ಉಗುರಿ ಟೈಪ್ ಇರುತ್ತೆ. ಸೊ ಅದಕ್ಕೋಸ್ಕರ ಯಾಕೋ ಇವತ್ತು ಈ ರೀತಿ ಮಾಡ್ಕೊಂಡು ತಿನ್ನಬೇಕು ಅಂತ ಕೂಡ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಆ ಥರನೇ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ರವೆ ಉಂಡೆ ಕೂಡ ಒಂದು ಸೈಡಲ್ಲೇ ಮಾಡಿಕೊಂಡೆ. ಸ್ವಲ್ಪ ಬೇಗ ಬೇಗನೆ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೆಸಿಪೀಸ್ ನಾನು ಶೇರ್ ಮಾಡೋಕ್ಕಾಗಿಲ್ಲ. 1 ಗಂಟೆ ಆಗೋ ಅಡುಗೆನ ನಾವು 2 ಅವರ್ ಬೇಕಾಗುತ್ತೆ ನಾವು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಮಾಡಿಕೊಂಡು ನಾವು ಅಡುಗೆ ಮಾಡಬೇಕು ಅಂದರೆ. ಅದಕ್ಕೆ ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಜಸ್ಟ್ ಹೀಗೆ ಒಂದು ಗ್ಲಿಮ್ಸ್ ತಗೊಂಡೆ ಅಷ್ಟೇ. ಸೊ ಇಲ್ಲಿ ನಾನು ರಸಾಯನ ಕೂಡ ಮಾಡಿದ್ದೀನಿ, ಅಂದರೆ ಬಾಳೆಹಣ್ಣಿಂದು ರಸಾಯನ ಕೂಡ ಮಾಡಿದ್ದೀನಿ. ಮತ್ತು ಹಸಿರುಬೇಳೆ ಮತ್ತು ಪಾಯಸ, ಸಾಂಬಾರೆಲ್ಲ ಕೂಡ ರೆಡಿಯಾಗಿದೆ. ಇವಾಗ ಊಟಕ್ಕೆ ನಮ್ಮ ಚಿಕ್ಕಮ್ಮವ್ರ ಮನೆಯವರು ಮತ್ತು ಕುಮಾರಣ್ಣ ಅಂತ ಹೇಳಿದ್ದಾರೆ, ಅವರನ್ನು ಕೂಡ ಊಟಕ್ಕೆಲ್ಲ ಕರೆದಿದ್ವಿ. ಸೊ ಅವರೆಲ್ಲ ಬರೋವರೆಗೆ ಹಸಿರುಬೇಳೆ ಎಲ್ಲ ಕಲಸಿ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಬಿಡೋಣ ಅಂದ್ಬಿಟ್ಟು ಪ್ರತಿಯೊಂದು ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ 5 ಜನ ನೀಲ್ಗಾರರು, 9 ಜನ ನೀಲ್ಗಾರರು, ಹೀಗೆ ಎಷ್ಟು ಜನ ಬೇಕಾದರೂ ಕೂರಿಸ್ಬೋದು. ಮೊದಲು ನಮಗೆ ಇಲ್ಲಿ 5 ಜನ ನೀಲ್ಗಾರ ಸಿಕ್ಕಿದ್ರು ಇವತ್ತು. ಸೊ ಹಂಗಾಗಿ ಎಲ್ಲರನ್ನೂ ಕೂರಿಸಿ ಅಡುಗೆ ಎಲ್ಲ ಬಡಿಸಿದ ನಂತರ ಈ ರೀತಿ ನಾವು ಕರ್ಪೂರ ಎಲ್ಲ ಹಚ್ಚಿ ಮಂಟೇಸ್ವಾಮಿ ರಾಜಪ್ಪಾಜಿಗೆ ನಮಸ್ಕಾರ ಕೂಡ ಮಾಡಬೇಕು. ಹಾಗಾಗಿ ದೇವ್ರನ್ನೆಲ್ಲ ನೆನೆಸ್ಕೊಂಡು ಹಾಗೆ ಸಮ್ಮುಖದಲ್ಲಿರುವಂತಹ ನೀಲ್ಗಾರರಿಗೆಲ್ಲ ನಮಸ್ಕಾರ ಮಾಡಿ ಸೊ ಅದಾದ ನಂತರ ಅವರು ಊಟವನ್ನು ಶುರು ಮಾಡ್ಬೋದು. ಹಾಗೆ ನೀಲ್ಗಾರಕ್ಕೆ ಬಿಡಿಸುವಾಗ ಈ ರೀತಿ ಎಲ್ಲರಿಗೂ ಮಣಿಯನ್ನು ಕಟ್ಟಿರ್ತಾರೆ. ಆ ಮಣಿಗೆ ಅವರು ನೈವೇದ್ಯವನ್ನು ತೋರಿ ಸೊ ರಾಜಪ್ಪಾಜಿ ಮಂಟೇಸ್ವಾಮಿಯನ್ನು ನೆನೆಸ್ಕೊಂಡು ಅದಾದ ನಂತರ ಊಟವನ್ನು ಶುರು ಮಾಡುವಂಥದ್ದು. ಸೊ ಎಲ್ಲರಿಗೂ ಕೂಡ ಊಟ ಎಲ್ಲ ಬಡಿಸಿದ್ವಿ. ಹಾಗೆ ಇವರು 5 ಜನನೂ ಕೂಡ ನನ್ನ ತಂಗಿ ಮನೇಲೂ ಕೂಡ ಇದೇ ರೀತಿ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಸೊ ಅದರಿಂದ ಸ್ವಲ್ಪ ಸ್ವಲ್ಪನೇ ಹಾಕಿಸ್ಕೊಂಡು ಊಟ ಮಾಡ್ಕೊತಾರೆ. ಅಲ್ಲೂ ಕೂತ್ಕೋಬೇಕಾಗತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪನೇ ಊಟ ಮಾಡಿದ್ರು ಅಷ್ಟೇ. ಅದಾದ ಹಾಗೆ ಊಟ ಎಲ್ಲ ಮುಗಿದ ನಂತರ ಅವ್ರಿಗೆ ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಮತ್ತು ಕಾಣಿಕೆ ಎಲ್ಲ ಇಟ್ಟು ಅವ್ರಿಗೆ ತಾಂಬೂಲವನ್ನು ಕೊಡುವಂಥದ್ದು ನೀಲ್ಗಾರಿಗೆ. ಅದಾದ ನಂತರ ಸ್ವಲ್ಪ ಪುರಿ ಕೂಡ ಕೊಡಬೇಕಾಗತ್ತೆ, ಯಾಕಂದರೆ ಪುರಿ ಬಂದು ಮಂಟೇಸ್ವಾಮಿಗೆ ಪ್ರಿಯವಾದದ್ದು, ಅದಕ್ಕೋಸ್ಕರ.
ಅದಾದ ನಂತರ ಉಳಿದ ಹೆಂಗಸರೆಲ್ಲ ಕೂತ್ಕೊಂಡು ಎಲ್ಲರೂ ಊಟಕ್ಕೆ ಹಾಕ್ಕೊಟ್ಟೆ. ಬಾ ನೀನು ಕೂತ್ಕೊಂತ ಹೇಳ್ತಾಯಿದ್ರು, ಬಟ್ ನನಗಿನ್ನೂ ಕೆಲಸ ಇದ್ದಿದ್ದರಿಂದ, ಅಂದರೆ ಗೌರಮ್ಮನ್ನೆಲ್ಲ ನಾವು ಇವತ್ತು ವಿಸರ್ಜನೆ ಮಾಡಬೇಕಲ್ವ, ಗಣೇಶ ಮತ್ತು ಗೌರಮ್ಮನ, ಹಾಗಾಗಿ ಸೋಗ್ಲೆಲ್ಲ ಹಾಕಬೇಕಾಗಿತ್ತು ದೇವ್ರಿಗೆ. ಹಾಗಾಗಿ ನೀವು ಊಟ ಮಾಡಿ, ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳಿ ಅವ್ರಿಗೆಲ್ಲ ಊಟ ಬಡಿಸಿ ಹಾಗೆ ಅವ್ರಿಗೆಲ್ಲ ಕುಂಕುಮ ಎಲ್ಲ ಕೊಟ್ಟೆ.
ಏನಂತಿತ್ತು?
ಮಿಕ್ಸಿಂಗು ಸರಿಯಾಗಿ ಮಾಡ್ಕೊಂಡಿಲ್ಲ ಅಷ್ಟೇ. ತಿರ್ಗಾ ನೋಡ್ಬೇಕು ಅಂದ್ರೆ ಸಿಗ್ಲಿಲ್ಲ ಕಣ್ರಿ ಆ ಫೋಟೋ ಶಿವಕುಮಾರ್ ಅವ್ರದ್ದು.
ಹಾಗೆ ನಮ್ಮ ಸುಂದರಮ್ಮ ಅಂತ ಹೇಳಿ ನಮ್ಮ ಚಿಕ್ಕಮ್ಮ ಅವರೆಲ್ಲರೂ ಕೂಡ ಬಂದಿದ್ರಲ್ವ, ಅವ್ರ ಜೊತೆ ಎಲ್ಲ ಒಂದಷ್ಟು ಹೊತ್ತು ಎಲ್ಲ ಮಾತಾಡ್ತಾ ಕೂತಿದ್ವಿ. ಅದಾದ ನಂತರ ಅವರೆಲ್ಲ ಹೋದ ನಂತರ ನಾನಿಲ್ಲಿ ದೇವರನ್ನ ಒಂದು ಈ ರೀತಿ ಪುಟ್ಟೆಗೆ ಹಾಕ್ಕೊಂಡು ಕಳಿಸ್ತಿದ್ದೀವಿ. ಕೆಲವರೆಲ್ಲ ಬಕೆಟ್ಗೆ ಹಾಕಿ ಅಲ್ಲಿ ವಿಸರ್ಜನೆ ಕೂಡ ಮಾಡ್ತಾರೆ. ಬಟ್ ನಾವು ರೂಢಿ ಮಾಡ್ಕೊಂಡು ಬಂದಿರೋದೇನೆಂದರೆ ಈ ಹರಿಯುವಂಥ ನೀರು ಅಂದರೆ ಹೊಳೆಗೇ ಬಿಟ್ಬಿಟ್ಟು ಬರ್ತಾರೆ, ಕಾರಲ್ಲೇ ಹೋಗಿ ಬಿಟ್ಬಿಟ್ಟು ಬರ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲದನ್ನು ಕೂಡ ರೆಡಿ ಮಾಡ್ತಾಯಿದ್ದೆ. ಸೊ ಗಣೇಶನ ಕೂಡ ಬುತ್ತಿ ಎಲ್ಲ ಕಟ್ಟಿ ಗೌರಮ್ಮನ್ನು ಕೂಡ ಒಳಗಡೆ ಕೂರಿಸಿ ಹಾಗೆ ಸೋಗ್ಲೆಲ್ಲ ತೋರಿಸಿ, ಸೊ ಕೊನೆಯದಾಗಿ ನಮಸ್ಕಾರ ಎಲ್ಲ ಮಾಡಿಕೊಂಡು ಬೀಳ್ಕೊಟ್ವಿ. ಒಂಥರ ಸಂಕಟ ಅಂತ ಅನ್ನಿಸ್ತಾ ಇರುತ್ತೆ, ದೇವ್ರನ್ನ ಇವತ್ತು ಹೊರಗಡೆ ಕಳಿಸ್ಲಿಕ್ಕೂ ಮನಸ್ಸಾಗಲ್ಲ, ಅಷ್ಟೊಂದು ಬೇಜಾರಂತ ಅನ್ನಿಸ್ತಾ ಇರುತ್ತೆ. ಬಟ್ ನಾವು ಇಟ್ಕೊಂಡ ದಿವಸ ನಿಯಮವಾಗಿ ನಾವು ಅದಕ್ಕೆ ಪೂಜೆ ಮಾಡಬೇಕು, ಪ್ರಸಾದ ಎಲ್ಲ ಮಾಡಬೇಕು. ಸೊ ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು 3, 5 ಅಥವಾ 9 ಡೇಸ್ ಮಾತ್ರನೇ ನಾವು ದೇವ್ರನ್ನ ಇಟ್ಕೊಳ್ಳೋಕ್ಕಾಗೋದು, ಅದು ನಿಯಮ ಅಲ್ವಾ. ಸೊ ಹಂಗಾಗಿ ವಿಸರ್ಜನೆ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಎಲ್ಲರೂ ಹೊರಡ್ತಾ ಇದ್ದಾರೆ. ಹೇಳ ಅಮೃತ.
ಪೂಜೆಗೆ ನೋಡಿ ಹೆಂಗ್
ಹಾಗೆ ನಮ್ಮ ಮನೆಯಲ್ಲಿರುವಂತಹ ಗಣೇಶನ ವಿಸರ್ಜನೆ ಮಾಡ್ಲಿಕ್ಕೆ ತಗೊಂಡೋದ್ರು. ಹಾಗೆ ಮಕ್ಕಳು ಅಂದರೆ ಪ್ರೀತಮ್ ಅರ್ಜುನ್ ಟೀಮ್ ಕೂಡ ಕೂರಿಸಿದ್ರಲ್ವ, ಆ ಗಣೇಶನ ವಿಸರ್ಜನೆ ಕೂಡ ಇವತ್ತೇ ಇಟ್ಕೊಂಡಿದ್ರಿಂದ ಮನೆಗೆ ಕೂಡ ಬರಲಿಲ್ಲ ಅವರು. 12 ಓ ಕ್ಲಾಕ್ ಆಗ್ತು ಆ್ಯಕ್ಚುಲಿ ಅವರು ವಿಸರ್ಜನೆ ಎಲ್ಲ ಮಾಡಿ ಮುಗಿಸಿ ಬರೋವರೆಗೆ. ಸೊ ಅವರು ಕೂಡ ಒಂದು ಸಂಭ್ರಮದಲ್ಲೇ ಈ ಗಣೇಶ ವಿಸರ್ಜನೆ ಕೂಡ ಮಾಡಿದ್ರು. ಹಾಗೆ ಮಕ್ಕಳು ತಂದಿರುವಂತಹ ಗಣೇಶ ಅಂತೂ ತುಂಬಾ ಚೆನ್ನಾಗಿತ್ತು. ಏನೋ ಒಂಥರ ಕಳೆ ಇತ್ತು ಮುಖದಲ್ಲಿ, ಗಣೇಶನ ಮುಖದಲ್ಲಿ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ನಾನಂತ ಇದ್ದೆ, ನಮ್ಮ ಚಿಕ್ಕ ಗಣೇಶನ ಬಿಡಲಿಕ್ಕೆ ನಮಗೆ ಇಷ್ಟು ಕಷ್ಟ ಆಗುತ್ತೆ, ನಿಮಗೆ ಇಷ್ಟೊಂದು ದೊಡ್ಡ ಗಣೇಶನ ಬಿಡಬೇಕಲ್ಲ, ಏನೂ ಅನಿಸಲ್ವಾ ಅಂತ ಒಂಥರ ಫೀಲ್ ಆಗುತ್ತೆ ಆ ರೀತಿ ವಿಸರ್ಜನೆ ಎಲ್ಲ ಮಾಡಬೇಕಾದ್ರಂತೂ. ಈ ಸರಿ ಅಂತೂ ತುಂಬ ಚೆನ್ನಾಗಿ ಗಣೇಶನ ತಂದಿದ್ದರು, ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದರು ಗಣೇಶನ. ಒಂಥರ ಕಳೆ ಇತ್ತು ಮುಖದಲ್ಲಿ. ಆ ಗಣೇಶನ ಕೂಡ ಬೇಗ ವಿಸರ್ಜನೆ ಮಾಡಿದ್ದು ತುಂಬ ಮನಸ್ಸಿಗೆ ಕಷ್ಟ ಅಂತ ಕೂಡ ಅನ್ನಿಸ್ತಾ ಇತ್ತು.
ಸೊ ಹಾಗೆ ಇದು ಬಂದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಅಂದರೆ ಮತ್ತೆ ನಾವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇದೇ ರೀತಿ ಪೂಜೆ ಮಾಡಬೇಕಾಗತ್ತೆ. ಸೊ ಅಲ್ಲಿಗೆ ನಮಗೆ ವಾರ ತುಂಬಿಸುವಂತಹ ಪ್ರೋಗ್ರಾಮ್ ಮುಗೀತು ಅಂತ ಅರ್ಥ. ಅಲ್ಲಿಗೆ ನಮ್ಮ ಗೌರಿ ಗಣೇಶ ಫೆಸ್ಟಿವಲ್ ಮುಗೀತು ಅಂತ ಅರ್ಥ. ಸೊ ಬೇರೆಯವರೆಲ್ಲ ಏನಂದರೆ 1-2 ಡೇಸಲ್ಲೇ ಗೌರಿ ಗಣೇಶ ಹಬ್ಬ ಮುಗಿಸ್ಬಿಡ್ತಾರೆ. ಬಟ್ ನಮಗೆ 1 ವೀಕ್ ಬೇಕಾಗುತ್ತೆ ಗೌರಿ ಗಣೇಶ ಹಬ್ಬ ಮುಗಿಯೋವರೆಗೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋನ ಕೊನೆಯವರೆಗೂ ಯಾರೆಲ್ಲ ನೋಡಿದ್ದೀರಾ, ನಿಮಗಂತೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye, take care, thank you for watching, see in the next vlog, bye.